ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಪಿತೃಪಕ್ಷ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಪಿತೃದೇವತೆಗಳಿಗೆ ಅವರು ಇಷ್ಟಪಡುವಂತಹ ಅಡುಗೆಗಳನ್ನ ಮಾಡಿ ಹಿರಿಯರನ್ನ ಪೂಜೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ನಮ್ಮ ಮನೇಲಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ನೋಡೋಣ ಬನ್ನಿ. ಈ 15 ದಿನಗಳಲ್ಲಿ ನಾವು ಯಾವಾಗ ಬೇಕಾದರೂ ಹಿರಿಯರಿಗೆ ಎಡೆಯನ್ನು ಹಾಕ್ಬೋದು. ಬಟ್ ನಮ್ಮ ಮನೇಲಿ ಪರ್ಟಿಕ್ಯುಲರ್ ಆಗಿ ಭರಣಿ ನಕ್ಷತ್ರ ದಿನವೇ ನಾವು ಹಿರಿಯರಿಗೆ ಎಡೆಯನ್ನು ಹಾಕ್ತೀವಿ. ಈ ಥರ ಗಂಡು ಹಾಗೆಯೇ ಹೆಣ್ಣು ಅಂತೇಳಿ ಎರಡು ಚರಿಗೆಯನ್ನು ಇಟ್ಬಿಟ್ಟು ನಾವು ಹಿರಿಯರಿಗೆ ಪೂಜೆಯನ್ನು ಮಾಡಿ ಎಡೆಯನ್ನು ತೋರಿಸ್ತೀವಿ. ಇವತ್ತು ಬೆಳಗ್ಗೆನೆ, ಅಂದರೆ ಸುಮಾರು 7 ಗಂಟೆಗೆ ನಾನು ಬೆಳಗ್ಗೆ ಹೊರಗಡೆ ಬಾಲ್ಕನಿಲಿ ಕಸ ಹೊಡಿಲಿಕ್ಕೆ ಅಂತ ಹೋಗಿದ್ದೆ. ಆವಾಗ ಬೆಳಗ್ಗೆನೆ 2-3 ಕಾಗೆಗಳು ಕೂಡ ಬಂದು ಕೂತ್ಕೊಂಡಿದ್ವು. ಅಂದರೆ ನಾವು ಮಾಡುವಂತಹ ಪೂಜೆ ಅಥವಾ ನಾವು ಈ ಕಾರ್ಯವನ್ನು ಮಾಡ್ತಿದ್ದೀವಿ ಅಂದರೆ ನಮ್ಮ ಹಿರಿಯರು ಅಥವಾ ಪಿತೃದೇವತೆಗಳು ಮುಂಚೆನೇ ಬಂದು ನಮಗೆ ಒಂದು ಸಿಗ್ನಲ್ನ ಕೊಡ್ತಾರೆ. ಯಾವ ಥರ ಅಂದರೆ, ನಾವು ಬಂದಿದ್ದೀವಿ, ಬೇಗ ನಮಗೆ ಅಡುಗೆಯನ್ನು ಮಾಡಿ ಎಡೆಯನ್ನು ತೋರಿಸಿ ಅನ್ನೋ ಥರ. ನಾವು ಈ ಮನೆಗೆ ಬಂದು 2-3 ವರ್ಷ ಆಯಿತು. ಅಂದರೆ ಬಾಡಿಗೆ ಮನೆಗೆ ಬಂದು 2-3 ವರ್ಷ ಆಯಿತು. ಸೊ ಮೊದಲನೇ ವರ್ಷ ಯಾವ ಥರ ಕೂಡ ಕಾಗೆಗಳು ಅಥವಾ ಪಿತೃದೇವತೆಗಳು ಬಂದಿರುವಂತಹ ಯಾವುದೇ ಸಿಗ್ನಲ್ ನಮಗೆ ಕಾಣಿಸಿಲ್ಲ. ಬಟ್ ಇವಾಗ 2 ವರ್ಷದಿಂದ ಸಿಕ್ಕಾಪಟ್ಟೆ ಕಾಗೆಗಳು ಕೂಡ ಬರ್ತಾಯಿದೆ. ಪ್ರತಿ ಸಲ ನಾವು ಪಿತೃ ಕಾರ್ಯವನ್ನು ಮಾಡಿದಾಗ ವರ್ಷ ಪೂರ್ತಿ ಈ ದಿನಕ್ಕೆ ಅವರು ಕಾಯ್ತಾ ಇರ್ತಾರಂತೆ. ಪಿತೃದೇವತೆಗಳು ನಮ್ಮ ಮನೆಗೆ ಬಂದು ನಾವು ಮಾಡಿರುವಂತಹ ಅಡುಗೆನ ಊಟ ಮಾಡಿ ಹಾಗೆಯೇ ನಮ್ಮ ಜೊತೆ ಇದ್ದು ಹೋಗಲಿಕ್ಕೆ ಈ ಸಮಯಕ್ಕೋಸ್ಕರನೇ ಅವರು ಕಾಯ್ತಾ ಇರ್ತಾರಂತೆ. ಇನ್ನು ನಾವು ಪಿತೃಪಕ್ಷ ಕಾರ್ಯವನ್ನು ಮಾಡೋ ದಿವಸ ಮನೆ ದೇವರ ಪೂಜೆ ಹಾಗೆ ಹಿರಿಯರ ಪೂಜೆಯನ್ನು ಒಂದೇ ಸಮಯದಲ್ಲಿ ಮಾಡಬಾರ್ದು. ಹಾಗಾಗಿ ನಾವು ಬೆಳಗ್ಗೆನೇ ಮನೆ ದೇವರ ಪೂಜೆಯನ್ನು ಮಾಡಿ ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿ ಹಿರಿಯರ ಮೂರ್ತಿಗಳನ್ನ ಮಾಡಿರ್ತೀವಿ. ನಾವು ಗಂಡು ಮೂರ್ತಿ, ಹೆಣ್ಣು ಮೂರ್ತಿ ಈ ಥರ ಮಾಡಿರ್ತೀವಿ. ಇನ್ನು ಮನೇಲಿ ಯಾವ್ದಾದ್ರು ಮದುವೆ ಕಾರ್ಯ ಆಗಿತ್ತು ಅಂತ ಅಂದರೆ ಗಂಡು ಮೂರ್ತಿ ಹಾಗೆ ಹೆಣ್ಣು ಮೂರ್ತಿ ಅಂತ ಎರಡೇ ಇಟ್ಕೊತಾರೆ. ಇಲ್ಲ ಅಂತ ಅಂದರೆ ಮನೇಲಿ ತೀರ್ಕೊಂಡಿರ್ತಾರಲ್ಲ ಹಿರಿಯರ, ಯಾರ್ಯಾರೆಲ್ಲ ತೀರ್ಕೊಂಡಿದ್ದಾರಲ್ಲ ಅವರೆಲ್ಲ ಮೂರ್ತಿ ಕೂಡ ಇಟ್ಕೊಂಡು ಪೂಜೆ ಮಾಡ್ಕೊತ ಬರ್ತಾರೆ. ನಾವು 12 ಗಂಟೆ ಒಳಗೆ ಇವತ್ತು ನಾವು ಎಡೆ ಹಾಕೋದಿತ್ತು. ಹಾಗಾಗಿ ಆದಷ್ಟು ಬೇಗ ಎದ್ದು ಎಲ್ಲ ಅಡುಗೆಗಳನ್ನು ಕೂಡ ಮುಗಿಸ್ಕೊಂಡು ಶಿವ ಅವರ ಪೂಜೆನ ಮುಗಿಸಿದ್ರು. ಹಿರಿಯರ ಪೂಜೆ ಹಾಗೆಯೇ ಮನೆ ದೇವ್ರ ಪೂಜೆಯನ್ನು ಕೂಡ ಮುಗಿಸಿದ್ರು. ನಮ್ಮ ಮನೆಯಲ್ಲಿ ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತಂದರೆ, ಎರಡು ಚರಿಗೆಗೆ ನಾವು ಐದೈದು ಕಲ್ಲುಗಳನ್ನ ಹಾಕಿ ಅದರ ಮುಂದ್ಗಡೆ ನಾವು ಹಿರಿಯರ ಮೂರ್ತಿಗಳನ್ನ ಕೂರಿಸ್ತೀವಿ. ಒಂದು ಕಡೆ ಗಂಡು ದೇವರುಗಳ ಮೂರ್ತಿ ಅಂದರೆ ಹಿರಿಯರ ಮೂರ್ತಿ, ಮತ್ತೊಂದು ಕಡೆ ಹೆಣ್ಣು ಹಿರಿಯರ ಮೂರ್ತಿಗಳನ್ನ ಕೂರಿಸ್ಬಿಟ್ಟು ಅದಕ್ಕೆ ನಾವು ಹೊಸ ವಸ್ತ್ರಗಳನ್ನ ಇಡ್ತೀವಿ. ಅಂದರೆ ಗಂಡು ಮಕ್ಕಳಿಗೆ ಅಂತ ಅಂದರೆ ನಾವು ಚಡ್ಡಿ ಆಗಿರ್ಬೋದು ಅಥವಾ ಹೊಸ ಬನಿಯನು, towel, shirt piece, pant piece ಈ ಥರ ಇಡ್ತೀವಿ. ಹೆಣ್ಣು ಮೂರ್ತಿಗೆ ಬಂದುಬಿಟ್ಟು ನಾವು ಸೀರೆ, ಬ್ಲೌಸ್ ಪೀಸನ್ನೆಲ್ಲ ಇಡ್ತೀವಿ. ಹಾಗೆಯೇ ಪನಿವರ ಅಂತ ಕೂಡ ಇಡ್ತೀವಿ. ಪನಿವರ ಅಂದರೆ ಖಾರ ಮಂಡಕ್ಕಿ, ಸ್ವೀಟು, ಚಾಕ್ಲೇಟು, ಅಂದರೆ ಅವ್ರಿಗೆ ಏನೇನು ಸ್ನ್ಯಾಕ್ಸ್ ಎಲ್ಲ ಇಷ್ಟಪಟ್ಟು ತಿಂತಾರಲ್ಲ ಅದನ್ನೆಲ್ಲ ಒಂದು ಬೌಲಲ್ಲಿ ಇಡ್ತೀವಿ. ಹಾಗೆಯೇ ಫ್ರೂಟ್ಸ್ಗಳನ್ನ ಕೂಡ ಇಡ್ತೀವಿ. ಅದ್ರ ಜೊತೆಗೆ ಅವರು ಏನು ಇಷ್ಟಪಟ್ಟು ತಿಂತಾರಲ್ಲ ಅದನ್ನೆಲ್ಲನೂ ಕೂಡ ಮಾಡ್ತೀವಿ.
ಫಿಶ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಚಪಾತಿ, ಸ್ವೀಟು ಎಲ್ಲವನ್ನು ಕೂಡ ಮಾಡ್ತೀವಿ. ಇನ್ನು ಸ್ವೀಟಿನ ಜೊತೆಗೆ ನಾವು ವಡೆಯನ್ನು ಕೂಡ ಮನೆಯಲ್ಲಿ ಮಾಡ್ತೀವಿ. ಕರೆದಿರೋದು ಒಂದು ಐಟಮ್ ಇರಬೇಕಂತೇಳಿ ವಡೆ ಮಾಡ್ತೀವಿ. ವಡೆ ಹಾಗೆ ಸ್ವೀಟನ್ನು ಮುಂಚೆನೇ ಅಂದರೆ ಮನೆ ದೇವರಿಗೂ ಕೂಡ ನಾವು ನೈವೇದ್ಯ ತೋರಿಸಿ ಆದಮೇಲೆ ಇವಾಗ ಹಿರಿಯರ ಪೂಜೆ ಮಾಡಬೇಕಾದ್ರೆ ಎಲ್ಲ ಹೆಸರುಗಳನ್ನ ಕೂಡ ಕರಿತೀವಿ. ಸಣ್ಣವ, ದೊಡ್ಡಪ್ಪ, ದೊಡ್ಡಮ್ಮ ಅಥವಾ ದೊಡ್ಡಜ್ಜ, ದೊಡ್ಡಜ್ಜಿ, ಮನೇಲಿ ಅಂದರೆ ಯಾರ್ಯಾರೆಲ್ಲ ಹಿರಿಯರು ಇರ್ತಾರಲ್ಲ ಅವ್ರ ಹೆಸರುಗಳನ್ನ ನೆನಪಿದ್ದವ್ರ ಹೆಸರೆಲ್ಲ ಕೂಡ ಹೇಳ್ತಾರೆ. ಹಾಗೆಯೇ ಹೆಸರು ಗೊತ್ತಿಲ್ಲ ಅಂತ ಅಂದರೆ ಈ ಥರ ಮುತ್ತಜ್ಜ, ಮುತ್ತಜ್ಜಿ, ಮುತ್ಯ, ಮುತ್ತಿ ಈ ಥರ ಕೂಡ ಕರೆದು ನಾವು ಪೂಜೆಯನ್ನು ಮನೆಯಲ್ಲಿ ಸಲ್ಲಿಸ್ಬೋದು. ಕರಿಎಳ್ಳು ನೀರಿನಿಂದ ನೈವೇದ್ಯವನ್ನು ತೋರಿಸ್ಬಿಟ್ಟು ಒಂದು ಎಡೆಯನ್ನು ನಾವು ಮೇಲ್ಗಡೆ ಕಾಗೆಗೆ ಇಡ್ತೀವಿ. ಹಾಗೆಯೇ ಎಲ್ಲರ ಹೆಸರಲ್ಲೂ ಕೂಡ ಲೋಬನವನ್ನು ಹಾಕ್ತೀವಿ. ಅಂದರೆ ಕುಟುಂಬದ ಸದಸ್ಯರು ಎಲ್ಲರೂ ಕೂಡ ಸೇರಿ ಹಾಕಬೇಕು. ಕೆಲವೊಂದು ಸಲ ಯಾರೂ ಬಂದಿಲ್ಲ ಅಂದ್ರೂ ಕೂಡ ಅವರ ಹೆಸರಲ್ಲಿ ನಾವು ಮನೆಯಲ್ಲಿ ಲೋಬನವನ್ನು ಹಾಕಿ ಮೇಲ್ಗಡೆ ಕಾಗೆಗೆ ನೈವೇದ್ಯವನ್ನು ಇಡ್ತೀವಿ. ಕಾಗೆ ಏನಾದರೂ ಬಂದು ತಕ್ಷಣ ನೈವೇದ್ಯವನ್ನು ಮುಟ್ಟಿ ತನಗೆ ಏನು ಇಷ್ಟ ಇರುತ್ತೋ ಆ ಸ್ವೀಟನ್ನು ತಗೊಂಡು ಹೋದರೆ ನಾವು ಬೇಡ್ಕೊಂಡಿರೋದು ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.